ಇಂದಿನಿಂದ ಬಸ್ ದರದಲ್ಲಿ ಹೆಚ್ಚಳ, ಪ್ರಯಾಣಿಕರಿಂದ ಆಕ್ರೋಶ. 15%ರಷ್ಟು ದರ ಹೆಚ್ಚಳದಿಂದ ಸಮಾಧಾನಗೊಂಡ ಪುರುಷ ಪ್ರಯಾಣಿಕರು. ಪುರುಷರ ಟಿಕೆಟ್ ದರ ಏರಿಕೆಯನ್ನ ಖಂಡಿಸುತ್ತಿರುವ ಮಹಿಳಾ ಪ್ರಯಾಣಿಕರು. ಒಂದು ಕೈಯಲ್ಲಿ ಕೊಟ್ಟು ಮತ್ತೊಂದು ಕೈಯಿಂದ ರಾಜ್ಯ ಸರ್ಕಾರ ಕಿತ್ತುಕೊಳ್ಳುತ್ತಿದೆ. ನಾವು ದಿನಗೂಲಿ ಕೆಲಸ ಮಾಡಿ ಜೀವನ ನಡೆಸುವವರು, ನಮಗೆ ಸಿಗುವುದೇ 300 ರೂಪಾಯಿ. ಅದರಲ್ಲಿ 100ಕ್ಕೂ ಹೆಚ್ಚು ಬರೀ ಬಸ್ ಚಾರ್ಜ್ಗೆ ಹೋದ್ರೆ ನಮಗೆ ಉಳಿಯೋದು ಏನು? ಗ್ಯಾರಂಟಿ ನೀಡಿ ಅಂತ ಯಾರೂ ಕೇಳಿರ್ಲಿಲ್ಲ. ರಾಜಕೀಯ ಗಿಮಿಕ್ಗೋಸ್ಕರ ಗ್ಯಾರಂಟಿ ಜಾರಿ ಮಾಡಿದ್ದಾರೆ. ಎಲ್ಲ ಬಸ್ ನಿಲ್ದಾಣದಲ್ಲಿ ಮಹಿಳೆಯರೇ ತುಂಬಿರುತ್ತಾರೆ. ಮಹಿಳೆಯರು ಕುಳಿತುಕೊಂಡು ಹೋದ್ರೆ ಪುರುಷರು ನಿಂತುಕೊಂಡು ಹೋಗುವ ಸ್ಥಿತಿ ಇದೆ. ಉಚಿತ ಪ್ರಯಾಣದಿಂದ ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುತ್ತಿದ್ದಾರೆ. ಕೂಡಲೇ ಗ್ಯಾರಂಟಿ ನಿಲ್ಲಿಸಿ ದರ ಇಳಿಕೆ ಮಾಡಬೇಕು. ಇಲ್ಲದಿದ್ರೆ ಮುಂದಿನ ದಿನ ಕಾಂಗ್ರೆಸ್ ಸರ್ಕಾರಕ್ಕೆ ಜನ ತಕ್ಕ ಪಾಠ ಕಲಿಸ್ತಾರೆ. ಮಹಿಳೆಯರ ಮುಖದಲ್ಲಿ ಖುಷಿ ಇದ್ರೆ ಪುರುಷರ ಮುಖದಲ್ಲಿ ಬೇಸರ ಎದ್ದು ಕಾಣುತ್ತಿತ್ತು. ಗದಗ ಹೊಸ ಬಸ್ ನಿಲ್ದಾಣದಲ್ಲಿ ದರ ಏರಿಕೆ ವಿರುದ್ಧ ಪ್ರಯಾಣಿಕರ ಆಕ್ರೋಶ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಇವತ್ತೇನ್ ಸರ್ಕಾರ ಮಾಡಿದೆ ಅಲ್ಲ, 15% ಜಾಸ್ತಿ ಅಂತೇಳಿ ಮಹಿಳೆಯರಿಗೆ ಫ್ರೀ ಮಾಡಿದ್ದಾರೆ. ಮನೇಲಿ ಏನಂತ ಇದ್ದಾರೆ ಅಂದ್ರೆ, ನಿಮ್ಗೆ ಫ್ರೀ ಮಾಡಿದ್ದಾರೆ, ಅದರ ಭಾರ ನಮ್ಮ ಮೇಲೆ ಹಾಕಿದ್ದಾರೆ ಅಂತ. ನಾವು ತಗೊಂಬರೋದು ಅಲ್ಲಿಂದ, ಅವ್ರು ಕೊಟ್ರೆ ದುಡ್ಡು ನಾವು ತಗೊಂಬರ್ತೀವಿ. ಸೊ ಇಲ್ಲಿ ಜಾಸ್ತಿ ಮಾಡಿದ್ದಾರೆ, ಇಲ್ಲಿ ಫ್ರೀ ಕೊಟ್ಟಿದ್ದಾರೆ. ಇದೊಂದು ರಾಜಕೀಯ ಇದರಲ್ಲಿ ಕೂಡ ತೋರಿಸಿದ್ದಾರೆ ಅಂತ ನನಗೆ ಅನ್ಸುತ್ತೆ.
ಈಗ ಮನ್ಯಾಗೆಲ್ಲ ಜಗಳ ಹತ್ಬಿಟ್ಟವ್ರಿ ಈಗ.
ಏನ್ ಮಾಡೋದೇನ್ ಡೈರೆಕ್ಟ್ ಮಾಡ್ಬಿಟ್ಟಿದ್ರಂತೆ, ಯಾವ್ದು ಫ್ರೀನೇ ಬೇಡ. ನಮ್ಮ ಹಕ್ಕು ನಮ್ಗಿರ್ಲಿ, ನಮ್ಮ ದುಡಿಮೆ ನಮ್ಗಿರ್ತದೆ. ನಾವು ಲೀಗಲ್ ಆಗಿ ನಾವ್ ಏನ್ ಮಾಡ್ತೀವೋ ಅದನ್ನ ಮಾಡ್ತೀವಿ. ಯಾರಿಗೂ ಫ್ರೀ ಕೊಡೋದು ಬೇಡ.
ಹಾ.
ಈ ತರ ಹಿಂಗ್ ಕೊಡೋದು, ಹಿಂಗ್ ಕಸ್ಕೊಳ್ಳೋದು ಇದು ಬೇಡ ಅಂತ ಇದರಲ್ಲಿ ಕೂಡ ತೋರ್ಸೋದು ನಂಗೆ ಅನ್ಸಿದೆ.
ಈಗ
ಇದರಲ್ಲಿ ರಾಜಕೀಯನೇ ಆಗಿದೆ ಅದು.
ಅಲ್ಲಮ್ಮ, ಈಗ ಬೆಲೆ ಎಲ್ಲ ಹೆಚ್ಚಿಗೆ ಆಗಾಕುಂತದ ಏರ್ತಾ ಹೋಗ್ತಾರಲ್ಲ, ಇದರಿಂದ ಏನೇನೆಲ್ಲ ಮನೆ ಸಮಸ್ಯೆ ಆಗ್ಬಿಡ್ತದ ಈಗ ಗಂಡ
ಎಲ್ಲದ್ರಲ್ಲಿನೂ ರೀ, ಈ ಕಡೆ ಬರುತ್ತಂದ್ರೆ ಈ ಕಡೆಗೆ ಹೋಗುತ್ತೆ.
ಹಾಂ, ಒಂದ್ ಕಡೆ ಒಂದ್ ಕೈಲಿ ಕೊಡೋದು, ಒಂದ್ ಕೈಲಿ ಕಸ್ಕೊಳ್ಳೋದು.
ಇದರಲ್ಲಿ ಗಿಮಿಕ್ ಮಾಡಿದ್ದಾರೆ ಅಷ್ಟೇ. ಇದು ಫ್ರೀ ಅನ್ನೋದೊಂದು ಗಿಮಿಕ್.
ಹಾಂ, ಒಂದ್ ಕಡೆ ಕೊಡೋದು, ಇನ್ನೊಂದ್ ಕಡೆ.
ಹಾ ಹಾ. ಅಂದ್ರೆ ಹೆಂಡತಿಗೆ ಫ್ರೀ ಕೊಡೋದ, ಗಂಡಗೆ ಹೇಳ್ರಮ್ಮ.
ಅದೇ ಅಲ್ಲ, ಮನೇಲಿ ಅದೇ ಅಂತಾರೆ, ನೀವಂದೇ ಕಾಣ್ತಾ ಇದ್ರಿ, ಇನ್ಮೇಲೆ ನಾವು ಹೋಟ್ ಹಾಕ್ಬಾರ್ದು,
ಹಾಂ ಹಾಂ. <laughs>
ನೀವು ಮಹಿಳಾ ಶಕ್ತಿ ಹೆಂಗಿದೆನೋ ಹಂಗ ನಮ್ದು ಪುರುಷರ ಶಕ್ತಿ ತೋರಿಸ್ಬೇಕು ಸರ್ಕಾರಕ್ಕೆ ಅನ್ನೋ ತರ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಒಟ್ಟು ಈ ಸಲ ಅಲ್ಲಿ ಮನ್ಯಾಗೆಲ್ಲ ಈ ಜಗಳ ಹತ್ತಂಗ ಆಗ್ಬಿಟ್ಟವ.
ಏನಿಲ್ಲ ಬಿಡ್ರಿ, ಆದ್ರೆ ಅದು ರಾಜಕೀಯ ಸಲುವಾಗಿ ನಮ್ಗ್ ಜಗಳ ಮಾಡೋದಲ್ಲ. ಬುದ್ಧಿವಂತರು ಯಾಕೆ ಮಾಡಕ್ ಹೋಗ್ತೀವಿ? ಅವ್ರವ್ರ ಇದು ಸರ್ಕಾರದ್ದು. ಈ ತರ ಗಂಡ ಹೆಂಡತಿ ಜಗಳ ಮಾಡೋರ್ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ, ಮತ್ತೆ ಇದ್ರದ್ದು ಕೂಡ ಒಟ್ಟು ಈ ಕಡೆ ತಗೊಳೋದು ಈ ಕಡೆ ಕೊಡೋದು ಅನ್ನೋ ತರ ಆಗಿದೆ.
ಮತ್ತೆ
Thank you.
ನಿಮ್ಮ ಹೆಸರು?
ನನ್ನ ಹೆಸರು ರಾಧಾ ಅಂತ, ಬಳ್ಳಾರಿ.
ಯಾವ ಯಾವ
ಬಳ್ಳಾರಿಯಿಂದ ಬಂದಿದ್ವಿ, ಹುಬ್ಬಳ್ಳಿಗೆ ಹೋಗ್ತಾ ಇದೀವಿ ನೋಡಿ.
ಬಸ್ ಇದೇನಾ?
ನಿಮ್ದು?
ಕೊಡ್ತೇವೆ ಈ ಬಸ್ ಚಾರ್ಜ್ ಜಾಸ್ತಿ ಆಗೈತಿ.
ಹ್ಮ್ ಹ್ಮ್
ಆಮೇಲೆ ದುಡಿದಿದ್ದೆಲ್ಲ ಬರೀ ಬಸ್ಸಿಗೆ ಹಿಡ್ದಾಗ ಆಯ್ತು ನಮ್ಗೆ.
ಹ್ಮ್
ಅದರಿಂದ ನಮ್ಗೆ ಆಸ್ತಿ ಪರಿಸ್ಥಿತಿ ಜಾಸ್ತಿ ಆಗತ್ತೆ.
ಪರ್ಯಾಗ ನೀವು ಎಷ್ಟು ದುಡಿತೀರಿ ಸರ್? ಯಾವ ಎಲ್ಲಿ ಕೆಲಸ ಮಾಡ್ತೀರಿ?
ನಾವು ಕಿರಾಣಿ ಅಂಗಡಿ ಕೆಲಸ ಮಾಡ್ತೀವಿ, ಗದಗ.
ದಿನಗೂಲಿ ಕೆಲಸ ಮಾಡ್ತೀರಿ?
ದಿನಗೂಲಿ ಕೆಲಸ ಮಾಡ್ತೀವಿ. ದಿನಗೂಲಿ ಕೆಲಸ ಮಾಡಿದ್ರೆ ಪಗಾರ ಬರೀ 100 ರೂಪಾಯಿ ಬಸ್ ಚಾರ್ಜ್ ಅದಕ್ಕೆ ಹೋಗುತ್ತೆ.
ಹ್ಮ್
ಮುಂದೆ ಶಾಲೆ ಮಕ್ಳು ಅಂತ ಅದಾವ, ಎಲ್ಲ ಅದಾವು, ಅವೆಲ್ಲ ಸ್ವಲ್ಪ ಸಮಸ್ಯೆ ಆಗ್ತಾವು.
ಹ್ಮ್ ಈಗ ಹೆಚ್ಚು ಮಾಡಿರಲ್ಲ ಸರ್ಕಾರ, ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಿ?
ಏನು ಸರ್ಕಾರ ತೆಗಿಬೇಕು, ಮತ್ತೇನಿಲ್ಲ.
ಸರ್ಕಾರನ ತೆಗಿಬೇಕಂತೀರಿ ನೀವು?
ಈ ಹೆಣ್ಮಕ್ಳೆಲ್ಲ ಫ್ರೀ ಮಾಡೋ ಗಂಡ್ಮಕ್ಳಿಗೆ ಏನಿಲ್ದಂಗೆ ಆಗೈತಿ.
ಹ್ಮ್
ಆಮೇಲೆ ಶಾಲೆ ಕಾಲೇಜ್ ಹುಡುಗರು ಇನ್ನೂ ಸ್ಕಾಲರ್ಶಿಪ್ ಯಾವ ಬಂದಿಲ್ಲ.
ಹ್ಮ್
ಸ್ಕಾಲರ್ಶಿಪ್ ಸತಿ ಹಾಕಿಲ್ಲ ಯಾವ ಕಾಲೇಜು.
ಹ್ಮ್
ಹಿಂಗೆಲ್ಲ ಮಾಡಿದ್ರೆ ಮತ್ತೆಲ್ಲ ಸಮಸ್ಯೆ ಆಗ್ತದೆ.
ಶಾಲಾ ಮಕ್ಕಳ ಸ್ಕಾಲರ್ಶಿಪ್ ಕೂಡ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಕೊಟ್ಟಿಲ್ಲ.
ಹ್ಮ್ ಎಷ್ಟ್ ಮಕ್ಕಳು ನಿಮಗ?
ನಮ್ಮ ಮೂವರು ಅದಾರ,
ಮೂರ್ ಜನ. ಎಷ್ಟ್ ಹೆಣ್ಮಕ್ಳು ಗಂಡ್ಮಕ್ಳು?
ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡ್ಮಕ್ಳು.
ಹೌದಾ, ಸರಿ ಸರಿ ಸರಿ.
ಇಲ್ಲ ನಾವು.
ಹೌದಾ, ಈ ಬೆಳಗ್ಗೆ ಬಂದಿರ ನೀವು?
ಹಾಂ, ಬೆಳಿಗ್ಗೆ ಬಂದೀವಿ.
ಇದು ನಿಮ್ಗೆ ಬಸ್ ಚಾರ್ಜ್ ಈಗ ಇವತ್ತಿದ್ದ ಹೆಚ್ಚಾಗೈತಿ.
ಹೆಚ್ಚಾದ ನಮ್ಮೂರಿಗೆ 25 ಇತ್ತು ರೀ, ಮತ್ತೆ ಈಗ 4 ರೂಪಾಯಿ ಜಾಸ್ತಿ ಮಾಡಿದ್ರಿ.
ಎಷ್ಟಿತ್ರಿ ನಿಮ್ಮ ನೇರಲ್ಗಿದ್ದ? ಹಾ ರೀ, 29 ಆಗೈತಿ.
ಹ್ಞೂ,
ಏನ್ ಅನ್ಸತ್ರಿ?
ಏನು ಅನ್ಸುತ್ತೆ ಬಿಡ್ರಿ, ಇದು ಎಲ್ಲ ದಿವಾಳಿಗೆ ಎಬ್ಸಕತ್ತೀರಿ ನಮ್ಗೆ. ರೈತರಿಗಂತೂ ಏನು ಸುಖ ಇಲ್ಲ. ಈ ಹೆಣ್ಮಕ್ಳಂತೂ ಫ್ರೀ ಮಾಡಿ ಎಲ್ಲ ಫ್ರೀದಿಂದ ಇದೆಲ್ಲ ಭಾಳ ಹಡ್ತೈತಿ. ದುಡಿಯಾಗ ರೈತರಿಗೆ ದುಡಿಯಾಕ ಬರವಲ್ರು. ಬರೇ ಗದಗ ಬರೇ ಹೆಣ್ಮಕ್ಳಿಗೆ ಅಷ್ಟ ಫ್ರೀ ಮಾಡಿದ್ರು, ಗಂಡ್ಮಕ್ಳಿಗಂತೂ ಇಲ್ಲ. ಗಂಡ್ಮಕ್ಳ ಸಂಖ್ಯೆನ ಕಡಿಮೆ ಐತಿ ಇಲ್ಲಿ ಬಸ್ ಸ್ಟ್ಯಾಂಡ್ನಾಗ. ನಾವಂತೂ ಇದರಿಂದ ಲಾಸ್ ಐತಿ. ಇದು ಒಳ್ಳೇದಲ್ಲ. ಇದು ಇಂಥ ಸರ್ಕಾರ ಇದನ್ನೆಲ್ಲ ಫ್ರೀ ಮಾಡೋದ್ರಿಂದ ದೇಶ ಎಲ್ಲ ದಿವಾಳಿಗೆ ಎದ್ದು ಹೋಗುತ್ತಾ. ಇದೆಲ್ಲ ಲಾಸ್ ಐತಿ ಒಟ್ಟ.
ಏನ್ ಮತ್ತೇನ್ ಹೇಳಕ್ ಬಯಸ್ತೀರಿ ನೀವು ಸರ್ಕಾರಕ್ಕೆ?
ಮತ್ತೇನೇ ಏನೈತ್ರಿ, ರೈತರಿಗೆ ಹೊಲದಾಗ ದುಡಿಯಾಕ ಆಳ್ ಸತ್ಯ ಬರೋವಲ್ವು. ಅದರ್ಲಿಂದ ಭಾಳ ತೊಂದರೆ ಅನುಭವಿಸಕತ್ತೀವಿ ರೈತರೆಲ್ಲ. ಇದೆಲ್ಲ ಬರೇ ಮನ್ಯಾಗ ಜಗಳ ಹತ್ತವು. ಹೆಣ್ಮಕ್ಳು ಎದಕ್ಕಾರ ಹೋಗ್ಬೇಕಂತಂದ್ರ ಏ ಹೋಗೋರು ಸಂಸಾರದ ಗುದ್ದಾಟನ ಹಚ್ಚಿಬಿಟ್ರಿ ಇವ್ರು. ಇದ್ರನ್ನೆಲ್ಲ ಫ್ರೀ ಮಾಡಿ ಎದಕ್ಕಾರ ಹೋಗ್ಬೇಕಾದ್ರ ಗಂಡು ಮಕ್ಳಿಗೆ ಹೇಳೋದಿಲ್ಲ ಕೇಳೋದಿಲ್ಲ, ಹೋಗ್ಬಿಡ್ತಾರ. ಬಸ್ ಫ್ರೀ ಆಗಿದ್ರಿಂದ ಇದೆಲ್ಲ ಒಳ್ಳೇದಲ್ಲ ಇದು ಸರ್. ಇಂಥವೆಲ್ಲ ಇನ್ನೂ ಒಳ್ಳೇದು ಮಾಡ್ಬೇಕಾದ್ರೆ ಖಾಲಿ ಮಕ್ಕಳಿಗೆ ಬೇಕಾದಾಗ ಓದಕ ಪಾದಕ ಫ್ರೀ ಮಾಡ್ಬೇಕಾಯ್ತಿ. ಇಂಥವೆಲ್ಲ ನಡೀತ್ರ ರಾಜ ನಮ್ಮ ದೇಶ ಉದ್ಧಾರ ಆಕತಿ, ಇಲ್ಲಪ್ಪ ಅಂದ್ರೆ ಇದು ಉದ್ಧಾರ ಆಗೋದಿಲ್ಲ ಇದು ಅಂತ ಹೇಳ್ತೀನಿ.
ತಮ್ಮ ಹೆಸರು ಸರ್?
ಗುರುಮೂರ್ತಪ್ಪ ವೀರಭದ್ರಪ್ಪ ತುರುಡಿ.